ಇಡೀ ನೆಲದ ಮೇಲೆ ಮೊದಲು ಕ್ರಾಂತಿ ಮಾಡಿದವರು ಗೌತಮ ಬುದ್ಧ. ಈ ಮನುಷ್ಯನ ಮೌಢ್ಯಕ್ಕೆ, ಈ ಮನುಷ್ಯನ ಕ್ರೌರ್ಯಕ್ಕೆ, ಈ ಮನುಷ್ಯನ ದುರಾಸೆಗೆ ಕಾರಣ ಏನು ಅಂತ ಉತ್ತರ ಹುಡ್ಕೊಂಡು ಆಚೆ ಹೋಗ್ತಾರೆ. ಮನುಷ್ಯನ ಮನಸ್ಸೇ ಎಲ್ಲದಕ್ಕೂ ಮೂಲ ಅಂತಕ್ಕಂಥ ಉತ್ತರ ಸಿಕ್ಕದ ಮೇಲೆ ಇಪ್ಪತ್ತೊಂಬತ್ತು ವರ್ಷಕ್ಕೆ ಮನೆ ಬಿಟ್ಟು ಹೋದವರು ಎಂಬತ್ತು ವರ್ಷದ ತನಕ ಏನ್ ಮಾಡಿದ್ರು ಅಂದ್ರೆ, ಗೌತಮ ಬುದ್ಧ ಕಾಲ್ನಡಿಗೆಯಲ್ಲಿ ಹಳ್ಳಿ ಹಳ್ಳಿ, ಪಟ್ಟಣ ಪಟ್ಟಣ, ನಗರ ನಗರ, ಅರಮನೆ, ಗುರುಮನೆ, ಸೆರೆಮನೆ, ಗುಡಿಸಲು ಎಲ್ಲ ಕಡೆ ಹೋಗಿ ಗೌತಮ ಬುದ್ಧರು ಜನರ ಮನಸ್ಸನ್ನ ಪರಿವರ್ತನೆ ಮಾಡಿದ್ರು. ಯಾವುದು ಮೌಢ್ಯ, ಯಾವುದು ಸತ್ಯ, ಯಾವುದು ಅಸತ್ಯ, ಯಾವುದು ನ್ಯಾಯ, ಯಾವುದು ಅನ್ಯಾಯ. ಎಷ್ಟೋ ಜನ ಗೌತಮ ಬುದ್ಧನನ್ನ ಸೋಲಿಸ್ಬೇಕು ಅಂತ ಬರ್ತಾರೆ, ಎಷ್ಟೋ ಜನ ಗೌತಮ ಬುದ್ಧರನ್ನ ಸಾಯಿಸ್ಬೇಕು ಅಂತ ಬರ್ತಾರೆ. ನಿಮಗ್ ಗೊತ್ತು, ಸೋಲ್ಸಕ್ಕೂ ಆಗಲ್ಲ, ಸಾಯಿಸಕ್ಕೂ ಆಗಲ್ಲ. ಸೋಲ್ಸಕ್ಕೆ ಬಂದವರು ಸೋತು ಶಿಷ್ಯರಾಗ್ತಾರೆ, ಸಾಯಿಸಕ್ಕೆ ಬಂದವರು ತಮ್ಮ ಮನಸ್ಸಿನ ಒಳಗಡೆ ಕ್ರೌರ್ಯವನ್ನ ಸಾಯಿಸಿಕೊಂಡು ಶಿಷ್ಯರಾಗ್ತಾರೆ.